ಧಗಧಗನೆ ಹೊತ್ತಿ ಹುರಿದ ಕಾರು, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಘಟನೆ. ನೆಲಮಂಗಲದ ಅಂಚೆಪಾಳ್ಯದ ಬಳಿ ಘಟನೆ. ನೆಲಮಂಗಲ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ. ಚಲಿಸ್ತಾ ಇದ್ದ ಕಾರಿನಲ್ಲಿ ಕಾಣಿಸಿಕೊಂಡ ಬೆಂಕಿ ಸಂಪೂರ್ಣವಾಗಿ ಬೆಂಕಿಗಾಹುತಿ. ಕಾರಿನಲ್ಲಿ ಓರ್ವ ಇರುವ ಬಗ್ಗೆ ಮಾಹಿತಿ. ನೆಲಮಂಗಲ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್. ಇನ್ನು ಸ್ಥಳಕ್ಕೆ ನೆಲಮಂಗಲ ಸಂಚಾರಿ ಪೊಲೀಸರು ದೌಡು. ಇನ್ನು ಕಾರಿನಲ್ಲಿ ಇದ್ದಂತಹ ವ್ಯಕ್ತಿ ಸಜೀವ ದಹನವಾಗಿರುವಂತಹ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ.
ಏನಿಲ್ಲ, ಇಲ್ಲೇ ಸ್ಥಳೀಯಲ್ಲೇ ಇತ್ತು ರೋಡಲ್ಲೇ. ಸಡನ್ ಆಗಿದ್ದು ಕಾರು ಬೆಂಕಿ ಹತ್ಕೊಂಡ್ಬಿಡ್ತು. ಬೆಂಕಿ ಹತ್ಕೊಂಡ ಏನಾಯ್ತು ಅಂತ ಓಡಿ ಬಂದು ಓಡಿ ಬಂದು ಡೋರ್ ತೆಗಿಬೇಕಾ, ಡೋರ್ ಎಲ್ಲ ಕಡೆ ಲಾಕ್ ಆಗಿತ್ತು. ತಿರ್ಗಾ ಲಾಕ್ ಅನ್ನ ಏನು ಮಾಡಕ್ಕಾಗಿಲ್ಲ. ಅಕ್ಕಪಕ್ಕದಲ್ಲಿ ಒಂಚೂರು ಕಲ್ಲುಗಳಿದ್ದು ತಗೊಂಡು ಗ್ಲಾಸ್ ಗ್ಲಾಸ್ ಎಲ್ಲ ಹೊಡೆದು ಓಪನ್ ಮಾಡಿದ್ವು. ಆದ್ರೂ ಆ ಬಾಡಿ ನಾವು ಆಚೆ ತೆಗಿಬೇಕಂದ್ರೆ ನಮ್ ಕೈಲಿ ಆಗ್ಲಿಲ್ಲ. ಬೆಂಕಿ ನಮ್ ಕೈ ತಗ್ಲಾಕೊಳಕ್ ಬಂತು. ನಾವು ಡೋರ್ ಓಪನ್ ಮಾಡಕ್ ಹೋಗ್ಬೇಕಾದ್ರೆ ತಗ್ಲಾಕೊಳಕ್ ಬರತೈತಿ. ಬೇಡ ಅಂತ ಏನ್ ಮಾಡ್ಕೊಂಡು ಮತ್ತೆ K S R T C bus ಒಂದ್ ಮೂರ್ ನಾಲ್ಕು ಜನ ಕಡೆಯಿಂದ ಫೈರ್ ಇಂಜಿನ್ ಸಿಲಿಂಡರ್ ತಗೊಂಡು ನಾವು ಅದನ್ನು ಪೇಸ್ಟ್ ಮಾಡಿದ್ವಿ. ಅಲ್ಲಿ K S R T C ಬಸ್ನವ್ರು ಬರ್ತಾ ಇದ್ರು, ಅವ್ರ ಹತ್ರ ಸಿಲಿಂಡರ್ ತಗೊಂಡು ನಾವು ಪೇಸ್ಟ್ ಮಾಡಿದ್ವು. ಬೆಂಕಿ ಅವಾಯ್ಡ್ ಆಗ್ಲಿಲ್ಲ. ತಿರ್ಗಾ ಫೈರ್ ಇಂಜಿನ್ ಫೋನ್ ಮಾಡಿದ್ವು. ಆಮೇಲೆ ಅವ್ರು ಬಂದು ಫೈರ್ ಇಂಜಿನ್ ಬರ್ಬೇಕು ಅಷ್ಟಾಳೆ ಬಾಡಿಲಿದ್ದ ಡ್ರೈವರು ಬರ್ನ್ ಆಗಿದ್ದ. ತಿರ್ಗಾ ಇನ್ನ ಅದ ಫೈರ್ ಇಂಜಿನ್ ಬಂದು ಎಲ್ಲ ಸಪೋರ್ಟ್ ಮಾಡಿದ ನಂತರ ಇದು ಫೈರ್ ಇಂಜಿನ್ ಬರ್ಲಿ ಯಾವ್ದು ಸರಿ ಆಗ್ಲಿಲ್ಲ. ನಾಲ್ಕು ಟೈರ್ ಎಲ್ಲ ಸುಟ್ಟೋಗಿದ್ದು, ಕಾರ್ ಎಲ್ಲ ಪೂರಾ ಭಸ್ಮ ಆಗಿತ್ತು. ತಿರ್ಗಾ ಅವರಿಂದ ಒಂದ್ ಸ್ವಲ್ಪ ಏನೋ ಕಾರ ಒಂದ್ ಸ್ವಲ್ಪ ಬಚಾವ್ ಆಗೈತೆ ಅಷ್ಟ, ಅದ್ರಲ್ಲಂತೂ ಏನು ಇಲ್ಲ. ಆದ್ರೂ ಬಾಡಿ ಅಂತೂ ಪೂರಾ ಬರ್ನ್ ಆಗಿತ್ತು ಸರ್. ಸರ್ ಒಬ್ರೇ ಇರೋದು, ಕಾರಲ್ಲಿ ಇರೋದು ಒಬ್ರೇ. ನಾವು ರಗಡ್ ಪ್ರಯತ್ನ ಮಾಡಿದ್ರೆ ಆಚೆ ತರ್ಬೇಕಂತ ಆಲೆ ಡೋರ್ ಲಾಕ್ ಮಾಡ್ಯಾರ ಸರ್. ಒಂದು ಡೋರ್ ಓಪನ್ ಅಲ್ಲ. ನಾವ ಇಲ್ಲೇ ಇದ್ದು ಪ್ರತ್ಯಕ್ಷ ಎಲ್ಲ ಕಡೆ ರೌಂಡ್ ಸರೌಂಡಿಂಗ್ ತೆಗೆದು ನೋಡಿದ್ವಿ, ಆಗ್ಲಿಲ್ಲ. ಕಾರ್ನಿಂದ ಯಾವ ಕಡೆಯಿಂದ ಯಾರು ಬಂದ್ರು ಏನು ಸಪೋರ್ಟ್ ಕೊಡ್ಲಿಲ್ಲ. ಕೆ ಎಸ್ ಆರ್ ಟಿ C ಬಸ್ನವ್ರ ಕಡೆಯಿಂದ ಒಂದ್ ನಾಲ್ಕು ಫೈರ್ ಇಂಜಿನ್ ಸಿಲಿಂಡರ್ ತಗೊಂಡು ಪ್ರೆಷರ್ ಪ್ರೊಸೀಜರ್ ಮಾಡಿದ್ವು. ಪ್ರೊಸೀಜರ್ ಅವನ್ನ ಎಲ್ಲ ಫೈರ್ ಮಾಡಿದ್ವು, ಆದ್ರೂ ಕಂಟ್ರೋಲ್ ಇಲ್ಲ ಸರ್. ಫೈರ್ ಇಂಜಿನ್ ಬಂದಾಗ ಬೆಂಕಿ ಎಲ್ಲ ಹಾರ್ಕೊಂತು. ಅಲ್ಲಿವರೆಗೆ ನಮ್ಗೆ ಏನು ಮಾಡಕ್ಕಾಗಲಿಲ್ಲ. ಓಪನ್ ಮಾಡಕ್ಕೋದ್ರೆ ಬೆಂಕಿ ಎಲ್ಲ ಪೂರ ತೆಲ ಕೊಟ್ರೆ ಕೈ.
ನಿಮ್ಮ ಹೆಸರು?
ಸಂತೋಷ್ ಅಂತ.
ಸರ್, ಇದು ಒಂದು ಆ, ಒಂದು ಮೂರು ಗಂಟೆ ಹೊತ್ತಲ್ಲೇ ಆಗಿದೆ. ಆ, ನಾನು ಆಕ್ಚುಲಿ ಜಿಂದಾಲಲ್ಲಿ ಕೆಲಸ ಮಾಡೋದು. ನಾನು ಸಿಟಿಗೆ ಹೊರಟಿದ್ದೆ. ಇಲ್ಲಿ ಯೂ ಟರ್ನ್ ಮಾಡುವಾಗ ಬೆಂಕಿ ಹೊತ್ಕೊಂಡಿದೆ. ಸೊ ರನ್ನಿಂಗ್ ಅಲ್ಲಿರೋ ಕಾರೇ ಬೆಂಕಿ ಹೊತ್ಕೊಂಡಿದೆ. ಕಾರಲ್ಲಿ ಒಬ್ಬರು ಇದ್ದರು. ಮೋಸ್ಟ್ಲಿ ಟೆಕ್ನಿಕಲ್ ಇಶ್ಯೂಸ್ ಇಂದ, ರೇಡಿಯೇಟರ್ ಇಶ್ಯೂಸ್ ಇಂದ ಬೆಂಕಿ ಹತ್ಕೊಂಡಿದೆ. ಫಸ್ಟ್ ಟೈರ್ಗೆ ಹತ್ಕೊಂಡಿದೆ. ಸೊ ಡೋರ್ ಲಾಕ್ ಆಗಿದೆ ಅನ್ಸುತ್ತೆ. ಆಮೇಲೆ ಬೆಲ್ಟ್ ಕೂಡ ಲಾಕ್ ಆಗಿತ್ತು, ಹೊರಗಡೆ ಬರೋಕ್ಕಾಗಿಲ್ಲ. ಸೊ ನಮ್ಮ ಎದುರುಗಡೆನೆ ಒಂದು ಇಪ್ಪತ್ತು ನಿಮಿಷ ಉರಿದಿದೆ ಕಾರು. ಸೊ ಅವ್ರ ಕಾರಲ್ಲೇ ಅನ್ಫಾರ್ಚುನೇಟ್ಲಿ ಹೋಗಿದ್ದಾರೆ. So this is what happen at the situation. ಒಬ್ಬರೇ ಇದ್ದಾರೆ ಸರ್.
ಇದ್ರಂತೆ ಕಲ್ಲು ತಗೊಂಡು ಹೊಡಿತಾ ಇದ್ರಂತೆ, ಕಲ್ಲು ತಗೊಂಡು.
ಎಲ್ಲಿಗಂತ ಗೊತ್ತಿಲ್ಲ ಸರ್. ಇದು ಆ, ಹೋಗ್ತಾ ಇರೋ ಕಾರೇ ರನ್ನಿಂಗ್ ಅಲ್ಲೇ ಆಗಿರೋದು ಸರ್.
ಆಟೋಮೆಟಿಕ್.
ಇದು ಅಂಚೆಪಾಳ್ಯ ಸರ್, ನಿಯರ್ ಜಿಂದಾಲ್ ನಗರ್. ನನ್ನ ಹೆಸರು ನಾಗೇಂದ್ರ ಭಟ್ ಅಂತ. ನಾನು.